ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರಿಗೆ ವಂದನೆಗಳು. ನಾನು ಸುಧಾಕರ್ ಬನ್ನಂಜೆ. ನಾನು ಎಂಬತ್ನಾಲ್ಕರಲ್ಲಿ ಮುಂಗಾರು ಪತ್ರಿಕೆಯ ವರದಿಗಾರನಾಗಿ, ಮ್ಯಾಗಝಿನ್ ಎಡಿಟರಾಗಿ ಪತ್ರಿಕಾ ರಂಗದಿಂದಲೇ ನನ್ನ ಜೀವನವನ್ನು ಪ್ರಾರಂಭ ಮಾಡಿದವನು. ಇದೀಗ ಚಲನಚಿತ್ರರಂಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ವೇದಿಕೆಯಲ್ಲಿದ್ದಾರೆ ಆ ಕೊನೆಯಲ್ಲಿ ರಾಕೇಶ್ ಆಚಾರ್ಯ ಅಂತ ನಮ್ಮ ಗಂಟು ಕಲ್ವೇರು ಚಿತ್ರದ ಕಲಾವಿದರು. ಇನ್ನೊಂದು ಉಮೇಶ್ ಮಿಜಾರು, ಗಂಟು ಕಲ್ವೇರು ಚಿತ್ರದ ಸಹ ನಾಯಕರು ಅವರು, ನಿಮಗೆಲ್ಲ ಗೊತ್ತಿದೆ ಅವರ ಬಗ್ಗೆ. ಇನ್ನು ಆರ್ಯನ್ ಶೆಟ್ಟಿ ಅಂತ ಗಂಡು ನಮ್ಮ ಗಂಟು ಕಲ್ವೇರು ಚಿತ್ರದ ನಾಯಕರು. ಇನ್ನು ಸುಧಾಕರ್ ಕುದ್ರೋಳಿ ಅಂತ ನಮ್ಮ ಚೀಫ್ ಕೋಆರ್ಡಿನೇಟರು. ಇನ್ನು ಪ್ರಶಾಂತ್ ಆಚಾರ್ಯ ಅಂತ ನಮ್ಮ ಗಂಟು ಕಲ್ವೇರು ಚಿತ್ರದ ಕಲಾವಿದರು ಹಾಗೂ ಸಹ ನಿರ್ದೇಶಕರು. ಇನ್ನೊಂದು ನಾಗೇಶ್ ಡಿ ಶೆಟ್ಟಿ ಅಂತ ಹೇಳಿ ನಮ್ಮ ಗಂಟು ಕಲ್ವೇರು ಚಿತ್ರದ ಕಲಾವಿದರು. ನಮ್ಮ ಸ್ನೇಹ ಕೃಪಾ ಮೂವೀಸ್ ಲಾಂಛನದಲ್ಲಿ ನಾವು ತಯಾರು ಮಾಡಿದಂಥ ಈ ಗಂಟು ಕಲ್ವೇರು ಚಿತ್ರ ಇದೇ ಮೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿನಂದು ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಹಾಗೂ ನಮ್ಮ ಎರಡು ಜಿಲ್ಲೆಗಳ ಗಡಿ ಪ್ರದೇಶದಲ್ಲಿ ತುಳುವಲ್ಲಿರುವಂಥ ಜಾಗದಲ್ಲಿ, ಹಾಗೆಯೇ ಮುಂಬೈ ಹಾಗೂ ವಿದೇಶಗಳಲ್ಲಿ ಆಮೇಲೆ ನಾವು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ನಮ್ಮ ಚಿತ್ರದಲ್ಲಿ ತುಳು ಚಿತ್ರರಂಗದ ಹೆಸರಾಂತ ನಟರಾದಂಥ ನವೀನ್ ಡಿ ಪಟೇಲ್, ಅರವಿಂದ್ ಬೋಳಾರು, ಭೋಜರಾಜ್ ವಾಮಂಜೂರು, ಉಮೇಶ್ ಮಿಜಾರು, ಸುಂದರ್ ರೈ ಮಂದಾರ, ರವಿ ಸುರತ್ಕಲ್, ಸಂದೀಪ್ ಶೆಟ್ಟಿ ಮಾಣಿಬೆಟ್ಟು, ಹೀಗೆ ಚಿತ್ರರಂಗದಲ್ಲಿ ಪ್ರಚಲಿತರಾಗಿ ಬಹಳ ಪ್ರಖ್ಯಾತರಾಗಿರುವಂಥ ನಟ ನಟಿಯರಿದ್ದಾರೆ. ನಾಯಕನಾಗಿ ಆರ್ಯನ್ ಶೆಟ್ಟಿಯವರು ನಟಿಸಿದ್ದಾರೆ. ಹಾಗೆಯೇ ನಾಯಕಿಯಾಗಿ ಸ್ಮಿತಾ ಸುವರ್ಣ ಅವರು ನಟಿಸಿದ್ದಾರೆ. ಇನ್ನು ಪ್ರಶಾಂತ್ ಆಚಾರ್ಯರವರು ಒಂದು ವಿಶಿಷ್ಟ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹಾಗೂ ಇನ್ನು ಬಹಳಷ್ಟು ತುಳು ರಂಗಭೂಮಿಯ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಈ ಚಿತ್ರಕ್ಕೆ ಕತೆ, ಸಂಭಾಷಣೆ, ಹಾಡುಗಳನ್ನು ಬರೆದು ನಾನು ನಿರ್ದೇಶನ ಮಾಡಿ ನಿರ್ಮಾಣದ ಜವಾಬ್ದಾರಿಯನ್ನು ಕೂಡ ಹೊತ್ತುಕೊಂಡಿದ್ದೇನೆ. ನನಗೆ ನಿರ್ಮಾಣದಲ್ಲಿ ರಾಜಾರಾಮ್ ಶೆಟ್ಟಿ ಉಪ್ಪಳ, ಗಿರೀಶ್ ಪೂಜಾರಿ, ಮಮತಾ ಎಸ್ ಬನ್ನಂಜೆ, ಪ್ರಾರ್ಥನ್ ಬನ್ನಂಜೆ, ಪ್ರೇರಣ್ ಬನ್ನಂಜೆ ಹಾಗೂ ಕೃತಿ ಆರ್ ಶೆಟ್ಟಿಯವರು ಸಹಾಯ ಮಾಡ್ತಾ ಇದ್ದಾರೆ. ಚಿತ್ರ ಮೇ ಇಪ್ಪತ್ತ್ಮೂರನೇ ತಾರೀಕಿಗೆ ಬಿಡುಗಡೆ. ಒಂದು ಸುಂದರ ಸಾಂಸಾರಿಕ ಚೌಕಟ್ಟಿನ ನಡುವೆ ಹಾಸ್ಯದ ರಸದೌತಣವನ್ನು ನಿಮಗೆ ಬಡಿಸಬೇಕೆಂಬ ಆಸೆಯಿಂದ ಈ ಚಿತ್ರವನ್ನು ತಯಾರಿಸಿದ್ದೇವೆ. ಯಾಕಂದರೆ ಬದುಕಿನ ಯಾಂತ್ರಿಕ ಬದುಕಿನ ಗೋಜಲುಗಳ ಮಧ್ಯೆ ಮಾನಸಿಕವಾಗಿ ನಮ್ಮ ಅಶಾಂತಿ ತುಂಬಿಕೊಂಡಿರುವಂಥ ನಾವು ನೋಡ್ತಾ ಇದ್ದೇವೆ. ಒಂದು ಎರಡು ಗಂಟೆ ಹತ್ತು ನಿಮಿಷ ನಿಮ್ಮನ್ನು ನಗಿಸಲಿಕ್ಕೆ ನಾವೆಲ್ಲ ಮೇ ಇಪ್ಪತ್ತ್ಮೂರರಿಂದ ಬರ್ತಾ ಇದ್ದೀವಿ. ಯಾಕಂದರೆ ನನ್ನ ಕೋರಿಕೆ ಏನಂದರೆ, ಈ ನನ್ನ ಸಿನಿಮಾಕ್ಕೆ ನಾನು ವಿಶಿಷ್ಟವಾದಂಥ ಒಂದು ತಾಂತ್ರಿಕ ಇದನ್ನು ಅಳವಡಿಸಿಕೊಂಡಿದ್ದೀನಿ. ಆಮೇಲೆ ವಿಶ್ ಹೊಸ ಶೈಲಿಯಲ್ಲಿ ಕಥೆಯನ್ನು ಕಾಮಿಡಿ ಮುಖಾಂತರ ಹೇಳ್ತಾ ಇದ್ದೀನಿ. ವಿ ಮನೋಹರ್ ಅವರು ಇದಕ್ಕೆ ಸುಮಧುರವಾದಂಥ ಒಂದು ಸಂಗೀತವನ್ನು ನೀಡಿದ್ದಾರೆ. ಈಗಾಗಲೇ ಬೆಂಗಳೂರಿನಲ್ಲಿ ಪ್ರೀಮಿಯರ್ ಶೋಗಳು ನಡೆದಿದೆ, ಹಾಗೆ ಹಾಡುಗಳು ಕೂಡ ವೈರಲ್ ಆಗಿದೆ. ನಾಳೆ ನಮ್ಮದು ಟ್ರೈಲರನ್ನು ತೆಲುಕಿದ ಬುಳ್ಳಿ ದೇವದಾಸ್ ಕಾಪಿಕಾಡ್ರವರು ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಹಾಗೆ ಹದಿನೈದನೇ ತಾರೀಕಿನಂದು ಪ್ರಖ್ಯಾತ ನಾಟಕ ರಂಗದ ನಿರ್ದೇಶಕ ಹಾಗೂ ಸಿನಿಮಾ ರಂಗದ ನಿರ್ದೇಶಕರಾದ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರು ನಮ್ಮ ಎರಡನೇ ಹಾಡನ್ನು ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಆಮೇಲೆ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ಪ್ರಥಮ ಪ್ರೀಮಿಯರ್ ಶೋ ಪತ್ರಕರ್ತ ಮಿತ್ರರಿಗಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಇಪ್ಪತ್ತ್ಮೂರರಿಂದ ಚಿತ್ರ ಪ್ರಾರಂಭವಾಗಲಿಕ್ಕಿದೆ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ, ಪ್ರೋತ್ಸಾಹ ನೀಡಿ ಈ ತುಳು ಚಿತ್ರವನ್ನು ಗೆಲ್ಲಿಸಬೇಕು ಹೇಳುವಂಥ ಒಂದು ಆಸೆಯಿಂದ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ. ಅಂದರೆ ಕಲೆ ಅಂದರೆ ಅಪಾರವಾದಂಥ ಒಂದು ಸಾಗರ. ಆ ಸಾಗರದಲ್ಲಿ ನಾನೊಂದು ಚಿಕ್ಕ ಬಿಂದುವಾಗಿ ಗುರುತಿಸಲ್ಪಡಬೇಕೆಂಬ ಆಸೆಯಿಂದ ನನ್ನ ಜೀವನದ ಪಯಣವನ್ನು ಕಲೆಗಾಗಿ ಮೀಸಲಿಟ್ಟು ಈಗ ನಾಡ್ದು ಗಂಟು ಕಲ್ವೆರ್ ಬರ್ತಾ ಇದೆ. ಇದಕ್ಕೆಲ್ಲರೂ ನೀವು ಪತ್ರಕರ್ತ ಮಿತ್ರರು ಸಹಕಾರ ನೀಡಬೇಕಾಗಿ ನಿಮ್ಮಲ್ಲಿ ಕೈ ಜೋಡಿಸಿ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ. ನಮ್ಮ ನಾಯಕರಾದ ವಿಜೇಶ್ ಅವರೊಂದೆರಡು ಮಾತನಾಡ್ತಾರೆ.
ನಮಸ್ತೆ ಎಲ್ರಿಗೂ. ಆರ್ಯನ್ ಶೆಟ್ಟಿಯಿಂದ. ಇದು ನನ್ನ ಮೊದಲ ತುಳು ಸಿನಿಮಾ. ಬೇಸಿಕಲಿ ಬಂದು ಪುತ್ತೂರಿನವನೇ, ಬೆಂಗಳೂರಲ್ಲಿ ಸೆಟ್ಲ್ ಆಗಿರೋದ್ರಿಂದ ಇದು ತುಂಬ ಅವಕಾಶಗಳು ಬಂದಿತ್ತು ತುಳು ಸಿನಿಮಾಕ್ಕೆ. ಬಟ್ ಇವರ ನನ್ನ ಮೊದಲ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು ಸ್ನೇಹಕೃಪಾ ಪ್ರೊಡಕ್ಷನ್ ಇಂದಾನೆ. ಈಗ ತುಳು ಸಿನಿಮಾನು ಮೊದಲು ಇವರ ಇವರ ಪ್ರೊಡಕ್ಷನಲ್ಲಿ ಮಾಡ್ತಾ ಇದ್ದೀನಿ. ಸೊ ತುಂಬ ಖುಷಿ ಇದೆ, ಒಂದು ತುಳುವನಾಗಿ ಒಂದು ತುಳು ಸಿನಿಮಾ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ಸುಧಾಕರ್ ಬನ್ನಂಜೆ ಅವರಿಗೆ ಮತ್ತೆ ಸ್ನೇಹಕೃಪಾ ಪ್ರೊಡಕ್ಷನ್ ಅವರಿಗೆ ತುಂಬ ಧನ್ಯವಾದಗಳು. ಸಿನಿಮಾದ ಬಗ್ಗೆ ಹೇಳಬೇಕಾದ್ರೆ ಒಂದು ಟೂ ಅವರ್ಸು ಏನೇ ವಲ್ಗರ್ ಇಲ್ಲದೆ, ಒಂದು ಡಬಲ್ ಮೀನಿಂಗ್ ಇಲ್ಲದೆ ಎಲ್ಲ ಫ್ಯಾಮಿಲಿಗಳು ಒಬ್ಬರು ಕುಟುಂಬ ಸಮೇತ ಬಂದು ನೋಡುವಂತ ಒಂದು ಒಳ್ಳೆ ಸಿನಿಮಾ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you.
ದಾದ ಪನ್ನಗ ಇನಿ ಇಪ್ಪತ್ತ್ಮೂರು ತಾರೀಕಿಗೆ ರಿಲೀಸ್ ಉಂಡು. ಸುಧಾಕರ್ ಸರ್ನ ದೇವೆರ್ ಪಿಕ್ಚರ್ ಯಾನ್ ಫಸ್ಟ್ ತುಳುಟು ಆ್ಯಕ್ಟ್ ಮಲ್ಪರೆ ಕಾರಣ ಆರ್ ಎಂಕೊಂಜಿ ಚಾನ್ಸ್ ಕೊರ್ತಿತ್ತೇರು. ಸೊ ಐಡ್ ಬೊಕ್ಕ ನಿಕುಲು ತೂವೊಂದುಲ್ಲರ್ ಮಸ್ತ್ ಒಂದೆಟ್ಲ ಯಾನ್ ಏತೋ ಫಿಲ್ಮ್ಲೆಡ್ ಎಂಕ್ ಒಂಜಿ ಚಾನ್ಸ್ ಕೊರ್ತೇರು ತುಳು ಜನಕುಲು. ಸೊ ಆರೆಗ್ ಕನ್ನಡ ಪಿಕ್ಚರ್ ಏತ್ಲ ಮಲ್ದೊಲಿ, ದಾಯೆ ಪನ್ನಗ ಆತ್ ಅರೆಗ್ ಬ್ಯಾಂಗ್ಳೂರ್ ಆತ್ ಹೋಲ್ಡ್ ಇತ್ತುಂಡು ಮಲ್ದೊಲಿ. ಆಂಡ ಆರ್ ಆರ್ನ ಭಾಷೆನ್ ಬುಡಂದೆ ತುಳು ಭಾಷೆಡ್ ಒಂಜಿ ಪಿಕ್ಚರ್ ಮಲ್ಪೊಡು ಪಂಡುದು ಸುಮಾರು ಮಲ್ದಿನಾರು. ಅಂಚಾದ್ ಒಂಜಿ ಹೊಸ ಪಿಕ್ಚರ್ ಎಲ್ಲ ರಿಲೀಸ್ ಆವೊಂದುಂಡು. ಖಂಡಿತವಾದ್ ಮಾತೆರ್ಲ ತುಳು ಜನಕುಲು ತುಳು ಪಿಕ್ಚರ್ನ ತೂಲೆ. ವ್ಯಾಪ್ತಿ ಎಲ್ಯ ಉಂಡು, ಜನಕುಲು ಬಾರಿ ಕಮ್ಮಿ ಉಲ್ಲೆರ್. ಆಂಡಲ ತುಳುತ ಮಿತ್ತದ ಮೋಕೆಡ್ ಒಂಜಿ ಎಡ್ಡೆ ಪ್ರಾಜೆಕ್ಟ್ ಕೊರೊಂದುಲ್ಲೆರ್. ಮಾತೆರ್ಲ ಬಲೆ ತುಳು ಇಲ್ಲಡ್ ಕುಲ್ಲೊಡ್ಚಿ ಬಲೆ ಪಂಡುದು ಯಾನ್ ಕೇನೊಂದುಲ್ಲೆ. ಐತೊಟ್ಟಿಗೆ ಪತ್ರಿಕಾ ಮಾತ ಪತ್ರಿಕಾ ಎಂಕಲ್ನ ಮಿತ್ರರಿಗೆ ಮಾತ್ರೆಗಳ ದಯಮಲ್ತ್ ಮಲ್ತುದು ಈ ಒಂಜಿ ಫಿಲ್ಮುಗು ಸಹಕಾರ ಕೊರ್ಲೆ. ತುಳು ಪಿಕ್ಚರ್ ನಲ್ಲಾತ್ ಬರಡ್, ನಿಕಲ್ನ ಸಹಕಾರ ಉಪ್ಪಡ್ ಯಾನ್ ಕೇನೊಂದುಲ್ಲೆ. Thank you.
ಒಂದು ಗಂಟ್ ಕಲ್ವೆರ್ ಸಿನಿಮಾಡು ಯಾನ್ ಅಸೋಸಿಯೇಟ್ ಆದ್ ವರ್ಕ್ ಮಲ್ದೆ. ಅಂಚನೆ ಒಂಜಿ ಎಡ್ಡೆ ಕ್ಯಾರೆಕ್ಟರ್ ಕೊರ್ತೆರ್ ಸರ್.
ಡೈರೆಕ್ಟರ್ ಎಂಚ ಪನ್ಪೆರ್ ಅಂಚ ಆ್ಯಕ್ಟ್ ಮಲ್ದೆ. ಕ್ಯಾರೆಕ್ಟರ್ ಎಂಚ ಬತ್ತಂಡ ನಿಕ್ಲ್ ಪೂರ ತೂದು ಅವೆಕ್ ಸಪೋರ್ಟ್ ಮಲ್ಪೊಡು. ಅಂಚನೆ ಆ್ಯಕ್ಚುಲಿ ಎಂಕುಲು ಸಿನಿಮಾ ಮಲ್ಪುವ, ಬಟ್ ಅವು ಜನಕ್ಕೆ ರೀಚ್ ಆಯೆರೆಗ್ ನಿಕ್ಲೆ ಕಾರಣ. ನಿಕ್ಲು ಇಜ್ಜಂಡ ಸಿನಿಮಾ ಇಜ್ಜಿ. ಆ್ಯಕ್ಚುಲಿ ನಿಕಲ್ನ ಮಾತ ಸಪೋರ್ಟ್ ಎಂಕಲೆಗ್ ಮಸ್ತ್ ಅಗತ್ಯ ಉಂಡು. ಆಯ್ನಾತ್ ತುಳುನಾಡುದ ಜನಕುಲು ಥಿಯೇಟ್ರ್ ಬತ್ತದೆ ಸಿನಿಮಾ ತೂಪುಲಕ ನಿಕ್ಲು ಮಲ್ಪೊಡಂದದು ಈ ಮೂಲಕ ಕೇನೊಂದುಲ್ಲೆ. ಗಂಟ್ ಕಲ್ವೆರ್ ಸಿನಿಮಾಗು ಬೊಕ್ಕ ನಮ್ಮ ತುಳುನಾಡುದ ಪೂರಾ ಪಿಕ್ಚರ್, ತುಳು ಪಿಕ್ಚರ್ ಸಪೋರ್ಟ್ ಮಲ್ಪೆಂದು ಕೇನೊಂದುಲ್ಲೆ. Thank you so much.
ಇತ್ತೆ ಬೆ ಇತ್ತೆ ಒಟ್ಟು ಇರುವ ಸೆಂಟರ್ಡ್ ರಿಲೀಸ್ ಮಲ್ತೊಂದುಲ್ಲ. The Dakshina Kannada ಜಿಲ್ಲೆ, ಉಡುಪಿ ಜಿಲ್ಲೆ, ಬೊಕ್ಕ ನಮ್ಮ ಮಡಿಕೇರಿದ ಒಂಜಿ ಶುಂಠಿಕೊಪ್ಪದ ಒಂಜಿ ಥಿಯೇಟರ್ಡ್, ಅವಿಡ್ದ ಬೊಕ್ಕ ನಮ್ಮ ಮೂಡಿಗೆರೆದ ಒಂಜಿ ಥಿಯೇಟರ್ಡ್, ಸಕಲೇಶ್ಪುರಡ್, ಇಂಚ ಟೋಟಲ್ ಟ್ವೆಂಟಿ ಸೆಂಟರ್ ರಿಲೀಸ್ ಮಲ್ತೊಂದುಲ್ಲ.
ಕಾಸರಗೋಡು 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 ಇಜ್ಜಾ?
ಆ ಇಜ್ಜಿ ಹಾಸನ ಇತ್ತೆ ಈ ಕಾಸರಗೋಡು ಏನನ್ನಾಗ ಅಲ್ಪ ಒಂಚ ಥಿಯೇಟರ್ದ ಪ್ರಾಬ್ಲಮ್ ಉಂಟು.
ಕಾಸರಗೋಡು ಕಾಸರಗೋಡು
ಅಲ್ಪ ಏನ ಪಂಡಿರ್ನಾಗ ಇತ್ತೆ ಮಲಯಾಳಂ ಪಿಕ್ಚರ್ ಏನಾನ ಬತ್ತಿ ಸಾಸಗೆ ನಂಗೆ ಡೇಟ್ ಕೊರ್ಪುಜೆರಿಗೆ ಅಂಚಾದ ನಿಗಲಿಗೆ ಲಾಸ್ಟ್ ವೀಕ್ ನಿಂಕುಲು ಪಂಡ್ ಪಂದ್ ಪಂತೇರು ಅಕುಲು. ಅಂಚಾದ ಬೊಕ್ಕ ಕಾಸರಗೋಡು ಕುಂಬಳದ ಒಂಜಿ ಪ್ಲಾನ್ ಉಂಡು ಎಂಕಲ್ಲ.
ಅಬ್ರಾಡ್ ಪ್ಲಾನ್ ಉಂಡೆ?
ಅದು ಅಬ್ರಾಡ್ ಪೋರೆ ಉಂಡು, ಅಬ್ರಾಡ್ ಪೋರೆ ಉಂಟು. ಕುಡ್ಲಡು ಉಡುಪಿಡು ಈ ದಕ್ಷಿಣ ಎರಡು ಜಿಲ್ಲೆಡ್ ಆಯಿ ಬೊಕ್ಕ ಬೊಕ್ಕ ಅಬ್ರಾಡ್ ಪೋರೆ ಉಂಡು. ಬೊಕ್ಕ ಅಂಚನೆ ಬೊಂಬಾಯಿಡ್ಲ ಒಂಜಿ ಕಾರ್ಯಕ್ರಮ ಮಲ್ಪುನ ಉಂಡು. ಬೊಕ್ಕ ಓಲೋಲು ತುಳುವೆರ್ ಅಲ್ಪ ಪೂರ ಕಡೆಕ್ಲ ಪೋದು ಈ ಸಿನಿಮಾನ ಪ್ರದರ್ಶನ ಮಲ್ಪುನ ಒಂಜಿ ಪ್ಲಾನ್ ಪಾಡೊಂದ.
ಶುಂಠಿಕೊಪ್ಪದ ರಿವ್ಯೂ ಎಂಚ ಉಂಡು ಜನಕ್ಲ?
ಹಾಂ ಸರ್,
ಶುಂಠಿಕೊಪ್ಪದ ರಿವ್ಯೂ ಎಂಚ ಉಂಡು ಬಂದು?
ಅಲ್ಪ ಶುಂಠಿ ಪಡು ಉಲ್ಲೇರು ತುಳು ತಕ್ಕಲು ಉಲ್ಲೇರು. ಆಡ ಅಲ್ಪ ಬರ್ಪಿನ ಭಾರಿ ಕಡಿಮೆ ತುಳು ಪಿಕ್ಚರ್ಲು. ಆಡ ತೊಂದರೆ ಇಜ್ಜಿ ದಗಿನಾಗ ಎಟ್ಲೀಸ್ಟ್ ನಮ್ಮ ಅಲ್ಪ ಹೌಸ್ಫುಲ್ ಆಪುಂಡು ಪಂಡ್ ಪಂಡ್ರೆ ಆಪುಜಿಗೆ. ಆಂಡ ಎಟ್ಲೀಸ್ಟ್ ತುಳು ಇತ್ತಿನ ಜನಕುಲೆ ಒಂಜಿ ತುಳು ಫಿಲ್ಮ್ ಉಂಡು ಪಂಡ್ ಒಂಜಿ ರೀಚ್ ಮಲ್ಪುನ ಎನ್ನ ಮೇನ್ ಉದ್ದೇಶ.
ಬ್ಯಾಂಗ್ಳೂರ್ ಏತ್ ಶೋ ಉಂಡು?
ಆ ಬ್ಯಾಂಗ್ಳೂರ್ ಒಟ್ಟಿಗೆ ಎಂಕಲ ನಾಲ್ಕು ಪ್ರೀಮಿಯರ್ ಶೋ ಮಲ್ತ, ಮೂಜಿ ಪ್ರೀಮಿಯರ್ ಶೋ ಎಂಕಲ್ ಫಿಕ್ಸ್ ಮಲ್ತಿತ್ತ, ಮೂಜಿ ಪ್ರೀಮಿಯರ್ ಶೋಲ ಎಡ್ಡೆನೆ ಆಂಡ್ ಎಂಕಲ್ನ. ಅವಿಡ ಪಕ್ಕ ಬ ಜನಕಲ್ನ ಒಂಜಿ ಒತ್ತಾಯದ ಮಿತ್ತಿಗೆ ಬೊಕ್ಕ ನಾಲ್ನೇ ಒಂಜಿ ಪ್ರೀಮಿಯರ್ ಶೋ ಮಲ್ಪಡಾಂಡ್ ಅವಲ ಎಡ್ಡಾಂಡ್. ಬ್ಯಾಂಗ್ಳೂರ್ ಎಡ್ಡೆ ರಿಪೋರ್ಟ್ ತೆಗೆದರು ಸಿನಿಮಾ ಜನಕುಲು ಬ್ಯಾಂಗ್ಳೂರ್ದ ನಮ್ಮ ತುಳುವೇರು ಮಾತಿರಲ್ಲ ಸಿನಿಮಾ ಮೆಚ್ಚಿದರು, ಎಂಕಲಿಗೆ ಹಾರೈಕೆ ಮಲ್ದೇರು. ಜನಕುಲು ಥಿಯೇಟರ್ ಬರ್ಪಿನ ಇದೆ ಕಡಿಮೆ ಆಗ್ತದೆ. ಅಂಚಾದ ನಮ್ಮ ಅಂತ ಪ್ರಚಾರ ತಿಕ್ಕಂಡಿದ ಬೊಕ್ಕ ಒಂಜಿ ಒಂಜಿ ಖುಷಿನಾಗ ಒಂಜಿ ಫ್ಯಾಮಿಲಿ ಸಮೇತ ತೂಪಿನಂಚಿನ ದಾಲ ಒಂಜಿ ವಲ್ಗರ್ದಾತಿನ ಅಂಚಿನ ಒಂಜಿ ಎಡ್ಡೆ ಒಂಜಿ ಕಥಾ ಹಂದರ ಇದು ಕಾಮಿಡಿನ ರಡ್ಡು ಗಂಟೆ ಪತ್ತು ನಿಮಿಷ ನಿಗಲೇನು ಫುಲ್ ತೆಲ್ಪಾವು ನಂಚಿನ ಮಟ್ಟದ ಒಂಜಿ ಸಿನಿಮಾ ಮಲ್ತೆ ಪಡ್ಪಿನ ಒಂಜಿ ಆತ್ಮತೃಪ್ತಿ ಎನ್ಕೊಂಡು. ದಾಗೆ ನಾನು ದೇವರ ಮಲ್ತಿನಾಗ ಅದೊಂಜಿ ಬಂದು ಮಸ್ತ್ ಸೀರಿಯಸ್ ಸಿನಿಮಾ ಇತ್ತು. ನಾವು ದೇವರ ಮಲ್ತಿದ್ದಾನೆ ಡ್ರೈನೇಜ್ ಕ್ಲೀನರ್ ಬಂದಾಗ ಮಸ್ತ್ ಒಂದಿತ್ತು. ಐಕ್ ತಮ್ಮ ಲಕ್ಷ್ಮಣರು ಆರು ಡೈರೆಕ್ಟರ್ ಆದಿತ್ತೇರು, ಆರು ಬಾರಿ ಮಲ್ಲೊಂಜಿ ಡ್ರೈನೇಜ್ ಸೆಟ್ ಮಾಡದಿತ್ತೇರು. ಆ ಸಮಯಡು ಅವು ಬಾರಿ ಮಲ್ಲೊಂಜಿ ಮೊಲ್ಲೊಂಜಿ ಸಂಚಲನಲ್ಲಿ ಮಲ್ತಿತ್ತು ಆ ದೇವರ ಪಿಕ್ಚರ್. ಆ ಎಡ್ಡೆ ಸೆಟ್ಟಿಂಗ್ ಪಾಡ್ದೇರು ತಮ್ಮ ಲಕ್ಷ್ಮಣ ಡ್ರೈನೇಜ್ ದೇವಿ ಸೆಟ್ಟಿಂಗ್ ಪಾಡ್ದೇರು. ಆ ಒಂಜಿ ಯಾನೊಂಜಿ ಬೇತೆ ರೀತಿಯ ಸಿನಿಮಾ ಅಂತ ಒಂದು ಯಾನು ಫುಲ್ ತೆಲ್ಪಾನ ಒಂಜಿ ಸಿನಿಮಾ ಮಲ್ತದ್ದು ನಮ್ಮ ತುಳುನಾಡದ ಜನಕುಲ್ನ ಎದುರು ಇದೆ. Then Kannada ನಾನು ಸುಮಾರು ಸಿನಿಮಾ ಪ್ರೊಡ್ಯೂಸ್ ಮಲ್ತೆ. ಕನ್ನಡದಲ್ಲಿ ಒಂದು ಎರಡು ಸಿನಿಮಾ ನಾನು ಆಲ್ರೆಡಿ ಪ್ರೊಡ್ಯೂಸ್ ಮಲ್ತೆ. ಬೊಕ ಐಟ್ಲ ಡೈರೆಕ್ಷನ್ ಮಲ್ದೆ ಕೆಲವು ಸಿನಿಮಾಲು. ಅಂಡ್ ನಮ್ಮ ಭಾಷೆ ಬುಡ್ರೆ ಆಪುಜಿ. ಯಾಕೆ ನಾನು ಎಂಕಲ್ಲ ಪ್ರಾಯ ಆಂಡ್ ಸಿಕ್ಸ್ಟಿ ಪ್ಲಸ್ ಅವನಿಗೆ ಎಂಕಲ್ ಒಂಜಿ ಆಸೆ ಉಪ್ಪುಂಡು, ಓ ನನ್ನ ಒಂಜಿ ನಮ್ಮ ಒಂಜಿ ಭಾಷೆ ಒಂಜಿ ಸಿನಿಮಾ ಮಲ್ಪುಗ ಪಡ್ಪಿನ ಒಂಜಿ ಆಸೆಡ್ ಯಾನ್ ಈ ಸಿನಿಮಾಗು ಜೈದೆ. ಐಕೆ ಕೆಲವರಿಗೆ ಕೈ ಜೋಡಿಸೇರು ಒಟ್ಟು ಇತ್ತೆ ಸಿನಿಮಾ ಇರುವತ್ ಮೂಜೆಗೆ ನಿಗಲ್ನ ಎದುರು ಬರುವುದು.